ಮೇಲೆ.
ಪ್ರಾತಸ್ಮರಣೀಯರಾದ ಆರಾಧ್ಯ ಗುರುಗಳಾದ ಪರಮ ಪೂಜ್ಯ ಷಟ್ಸ್ಥಲ ಬ್ರಹ್ಮ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪವಿತ್ರ ಪಾದಂಗಳನ್ನು ಮನೋಮಂದಿರದಲ್ಲಿ ಧ್ಯಾನಿಸಿ ನಮಸ್ಕರಿಸುತ್ತಾ, ಶರನ್ನವರಾತ್ರಿ ಮತ್ತು ದಸರಾ ಮಹೋತ್ಸವದ ಸಂದರ್ಭದಲ್ಲಿ ಸರ್ವರಿಗೂ ಹಾರ್ದಿಕ ಶುಭಾಶಯಗಳನ್ನು ಹಾರೈಸುತ್ತಾ, ಪೂಜ್ಯ ವಿಶ್ವಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೂ ಕೂಡ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯಮಾನ್ಯರೇ, ಆತ್ಮೀಯ ಸದ್ಭಕ್ತ ಬಂಧುಗಳೇ, ಸುದ್ದಿ ಮಾಧ್ಯಮದ ಬಂಧುಗಳೇ, ಹೊನ್ನಾಳಿಗೆ ಒಂದು ಸಿಹಿ ಸುದ್ದಿ ಏನಂತ ಕೇಳಿದ್ರೆ, ಹೊಸದಾಗಿ ನಮ್ಮ ಸುರೇಶ್ ಕೀರ್ತಿ ಡಿಜಿಟಲ್ ಅವರು ನೈನ್ ಟಿವಿ ಕನ್ನಡ ವಾಹಿನಿಯನ್ನ ಈ ವೇದಿಕೆಯಲ್ಲಿ ಉದ್ಘಾಟನೆ ಮಾಡಿಸ್ತಾ ಇದ್ದಾರೆ. ಯಾಕಂದ್ರೆ ಸ್ಥಳೀಯರು ಮಾಡುವಂತಹ ಸಾಹಸಕ್ಕೆ ಎಲ್ಲರ ಪ್ರೋತ್ಸಾಹ ಅನ್ನುವಂತಹದ್ದು ಬಹಳ ಮುಖ್ಯವಾಗಿರ್ತದೆ. ನೀವೆಲ್ಲ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಚಾನೆಲ್ಗಳನ್ನು ಬಹಳ ನೋಡ್ತಿರ್ತೀರಿ, ಲೋಕಲ್ ಚಾನೆಲ್ಗಳು ನೋಡೋದು ಬಹಳ ವಿರಳ. ಆದ್ರೆ ಲೋಕಲ್ ಚಾನೆಲ್ನವರು ಕೂಡ ಸಾಹಸ ಮಾಡ್ತಾ ಇರ್ತಾರೆ. ಆ ಸಾಹಸಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಬಹಳ ಮುಖ್ಯವಾಗಿರ್ತದೆ. ಇವಾಗ ನೈನ್ ಟಿವಿ ಒಂದು ಪ್ರಸಿದ್ಧಿ ಆಗ್ಬೇಕಾಗ್ತದೆ. ಚೆನ್ನಪ್ಪ ಸ್ವಾಮಿಗಳವರ ಕೃಪಾಶೀರ್ವಾದದಿಂದ, ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಕೃಪಾಶೀರ್ವಾದದಿಂದ ನಮ್ಮ ಹೊನ್ನಾಳಿಯ ನೈನ್ ಟಿವಿ ಕೂಡ ರಾಷ್ಟ್ರೀಯ ಮಟ್ಟದಲ್ಲಿ ಮೆರೆಯುವಂತಾಗ್ಲಿ, ಯಶಸ್ವಿ ಆಗ್ಲಿ. ಎಲ್ಲರೂ ಈ ಒಂದು ಚಾನೆಲ್ ಅನ್ನ ನಿಮ್ಮ ನಿಮ್ಮ ಟಿವಿಯಲ್ಲಿ ನೋಡ್ರಿ. ಎಲ್ಲರೂ ನಿಮ್ ನಿಮ್ಮ ದೊಡ್ಡ ದೊಡ್ಡ ಮೊಬೈಲ್ ನಲ್ಲಿ ನೈನ್ ಟಿವಿಯ ಯೂಟ್ಯೂಬ್ ನೋಡ್ರಿ, ಮತ್ತೆ ಫೇಸ್ಬುಕ್ ನೋಡ್ರಿ, ಒಳ್ಳೆಯದನ್ನು ನೋಡ್ರಿ, ಒಳ್ಳೆಯದನ್ನ ಕೇಳ್ರಿ, ಒಳ್ಳೆಯ ರೀತಿಯಲ್ಲಿ ನಮ್ಮ ಬದುಕನ್ನು ಕಟ್ಕೊಳ್ರಿ ಅನ್ನುವಂತ ಮಾತನ್ನು ತಿಳಿಸಿ, ಇವತ್ತೇನು ಒಂದು ಸಾಹಸಕ್ಕೆ ಕೈ ಹಾಕಿದ ನಮ್ಮ ಸುರೇಶ ಆ, ಡಿ- ಕೀರ್ತಿ ಡಿಜಿಟಲ್ ಅವರು ನಮ್ಮ ಸ- ಸ- ಮಠದ ಸರ್ಕಲ್ನಲ್ಲಿ ಅವರ ಒಂದು ಶಾಪ್ ಇದೆ. ಆ ಒಂದು ಶಾಪ್ನಲ್ಲಿ ಸಣ್ಣದಾಗಿದ್ರು ಕೂಡ ದೊಡ್ಡ ಸಾಹಸ ಮಾಡಿದ್ದಾನೆ. ಇನ್ ಮುಂದೆ ಟಿವಿಯಲ್ಲಿ ಆ ಒಂದು ಎಲ್ಲಾ ಕಾರ್ಯಕ್ರಮಗಳು ಬರ್ತಾ ಇರ್ತವೆ. ನೀವೆಲ್ಲರೂ ನೋಡಿ ಅವರ ಒಂದು ಈ ಸಾಹಸಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಇರ್ಲಿ ಅನ್ನುವಂತಹ ಶುಭ ಹಾರೈಕೆಯನ್ನು ಹಾರೈಸಿ, ಮತ್ತೊಮ್ಮೆ ಸುರೇಶ್ ತಂಡದವರಿಗೂ ಕೂಡ ಶುಭವನ್ನು ಹಾರೈಸ್ತಾ ಇದ್ದೀವಿ. ಶುಭವಾಗ್ಲಿ.